ಎರೆಹುಳ ತನ್ನ ಮೈಯಿಂದ ಜ್ವಲ ಸುರಿಸಿ ಹೋಗ ಮುಂದಾಗ ಬರ ಮುಂದಾಗ ಹೋಲ್ಗಳನ್ನ ಹಂಗೆ ಉಳಿಸ್ತದ್ರಿ ಅದು. ಆ ಹೋಲ್ಗಳ ಹಂಗೆ ಉಳಿಸಿದ್ರಿಂದ ಗಾಳಿ ಬೆಳಕ ಆಡ್ತದ ಮಣ್ಣಿನೊಳಗ. ಗಾಳಿ ಬೆಳಕ ಆಡೋದ್ರಿಂದ ಈ ಗಿಡಗಳು ವೈಟ್ ರೂಟ್ ಬೆಳಿತಾವ. ಈ ವೈಟ್ ರೂಟ್ ಬೆಳೀತಪ್ಪ ಅಂತಂದ್ರೆ ಉತ್ತಮ ಇಳುವರಿ ಬರ್ತದ, ಚಂದ. ಇದು ಒಂದಕ್ಕೊಂದು ಸೈನ್ಸ್ ಇಟ್ಟದ್ ಚಲೋ ಅದ್ರಿ. ಎಷ್ಟ್ ದಿನ ಹೇಳಿದ್ರು ಮುಗಿಯಂಗೇ ಇಲ್ಲ. ಒಂದು ಮಲ್ಚಿಂಗ್ ಮಾಡೋದ್ರಿಂದ 53 ತರ ಪ್ರಯೋಜನಗಳು ಪರ್ಯಾವರಣ ಸಿಗ್ತದೆ ರೀ ಸೂಕ್ಷ್ಮಾಣು ಜೀವಿಗಳಿಗೆ, ದೇಶಿ ಎರೆಹುಳುಗಳಿಗೆ. ನಾವು ಬಯಲಾಗಿ ಬಿಟ್ಟವಪ್ಪ ಅಂತಂದ್ರ ನೀರ್ ಮ್ಯಾಲ ಮ್ಯಾಲ ನೀರ್ ಬಿಡ್ತದ್ರಿ. ನೇರವಾಗಿ ಸೂರ್ಯನ ಪ್ರಕಾಶ ಭೂಮಿಗೆ ಬಿತ್ತಂದ್ರ ಭೂಮಿ ಕಾಯ್ತದ್ರಿ. ಭೂಮಿ ಕಾಯ್ದಕರ ನೀರ ವೇ ಆಪರೇಟ್ ಆಗ್ತದ. ತೇವಾಂಶ ವೇ ಆಪರೇಟ್ ಆಗೋದಲ್ದೆ ಪೋಷಕಾಂಶನೂ ವೇ ಆಪರೇಟ್ ಆಗ್ತಾವ. ಎಷ್ಟು ನಾವು ಎನರ್ಜಿ ಕೊಡ್ತೇವ ಅಷ್ಟು ಎನರ್ಜಿ ಕೊಡೋದಿಲ್ಲ. ಅದೆಲ್ಲ ಏನಾಗ್ಬಿಡ್ತದ, ಬರೇ ವೇ ಆಪರೇಟ್ ಆಗಿ ಹೋಗುದು. ನೆಲ ಒಣಗದಾಕರ ಇದಕ್ಕೆ ನೀರಿನ ಸರಬರಾಜು ಆಲಾರ್ದಂಗ ಆಗಿ ಪಿರಿಯಡ್ ಕಮ್ಮಿ ಆಗ್ತಾವ, ದಿನಗಳು ಕಮ್ಮಿ ಆಗ್ತಾವ. ಹಿಂಗ ಇದನ್ನ ನಾವು ಇದನ್ನ ಚಗಳ ಚಿಪಾಟಿ ಹಿಂಗ್ ಮಲ್ಚಿಂಗ್ ಮಾಡೋದ್ರಿಂದ ಏನಾಗ್ತದ್ರಿ, 26 ಡಿಗ್ರಿ ಸೆಲ್ಸಿಯಸ್ ನೆಲ ತಣ್ಣಗಾಗಂಗಿಲ್ರಿ. ಥಂಡಿದಿಂದಾಗ ನೆಲ ತಣ್ಣಗಾಗಂಗಿಲ್ಲ. ಬ್ಯಾಸಿಗೆದಿಂದಾಗ ನೆಲ 32 ಡಿಗ್ರಿ ಸೆಲ್ಸಿಯಸ್ ಹೀಟ್ ಆಗೋದಿಲ್ಲ. 32 26 ನಡವರ್ಕ ಏನು ಸೂಕ್ಷ್ಮ ಪರ್ಯಾವರಣ ಮೈಕ್ರೋ ಕ್ಲೈಮೇಟ್ ಅನ್ನ ನಾವು ಸೃಷ್ಟಿ ಮಾಡ್ಲಿಕ್ಕೆ ಇದೆಲ್ಲ ಮಲ್ಚಿಂಗ್ ಮಾಡ್ತೇವ್ರಿ. ಈ ತೇವಾಂಶ ಮತ್ತು ಉಷ್ಣಾಂಶದೊಳಗ ಏನು ನಾವು ಟೆಂಪರೇಚರ್ ಕಾಯ್ಕೋತೇವು, ಇದ್ರೊಳಗೆ ಸೂಕ್ಷ್ಮಾಣು ಜೀವಿಗಳು ಮತ್ತು ದೇಶೀಯ ಎರೆಹುಳ ಹಗಲ ರಾತ್ರಿ ಕೆಲಸ ಮಾಡ್ತಾವ್ರಿ. ಒಂದು ದೇಶಿ ಎರೆಹುಳ ಹಿಂಗ ಒಂದು ದಿನಕ್ಕೆ 4-5 ತೂತ್ ಹಾಕ್ತದ ಮಣ್ಣಿನೊಳಗೆ. 8-10 ಫೂಟ್ ಗಟ್ಲೆ ಹೋಗಿ ಬಂದು ಮಾಡ್ತಾವ. ಜಿಗ್ಜಾಗದಾಗ ಹೋಗ್ತದ, ಜಿಗ್ಜಾಗದ ಪ್ರತಿ ಸಲ ತಳಗ್ ಹೋದಕರ ಮ್ಯಾಲ ಬಂದಕರ ಒಮ್ಮೆ ತಳಗಿನ ಪೋಷಕಾಂಶ ಮ್ಯಾಲ ತಂದ್ ಬಿಡ್ತದ, ಮ್ಯಾಲಿನ ಪೋಷಕಾಂಶ ಒಳಗ್ ಬಿಡ್ತದ. ಆಮೇಲೆ ಪ್ರತಿ ಸಲ ತನ್ನ ದಾರಿಯನ್ನ ಬ್ಯಾರೆನೇ ಮಾಡ್ಕೊತ ಹೋಗ್ತಾರೆ. ಹೋಗಿದ್ದ ದಾರ್ಯಾಗ ಹೋಗುದಿಲ್ಲ, ಬಂದ ದಾರ್ಯಾಗ ಹೋಗುದಿಲ್ಲ. ಇದ್ರಾಗ ವಿಶೇಷ ಏನಂದ್ರ ಎರೆಹುಳದ್ದು ದೇಶಿ ಎರೆಹುಳ ತನ್ನ ಮೈಯಿಂದ ಜ್ವಲ ಸುರಿಸಿ ಹೋಗ ಮುಂದಾಗ ಬರ ಮುಂದಾಗ ಹೋಲ್ಗಳನ್ನ ಹಂಗೆ ಉಳಿಸ್ತದ್ರಿ ಅದು. ಆ ಹೋಲ್ಗಳ ಹಂಗೆ ಉಳಿಸಿದ್ರಿಂದ ಗಾಳಿ ಬೆಳಕ ಆಡ್ತದ ಮಣ್ಣಿನೊಳಗ. ಗಾಳಿ ಬೆಳಕ ಆಡೋದ್ರಿಂದ ಈ ಗಿಡಗಳು ವೈಟ್ ರೂಟ್ ಬೆಳಿತಾವ. ಈ ವೈಟ್ ರೂಟ್ ಬೆಳೀತಪ್ಪ ಅಂತಂದ್ರ ಉತ್ತಮ ಇಳುವರಿ ಬರ್ತದ, ಚಂದ ಕಾಣಿಸ್ತದ, ಗಿಡ ಸುದೃಢವಾಗಿ ಬೆಳೀತದ್ರಿ. ಮಳಿ ನೀರು ಇಂಗಿಸ್ಲಾಕ ಈ ಹೋಲ್ಗಳು ಬಹಳ ಅದ್ಭುತ ಕೆಲಸ ಮಾಡ್ತಾವ. ಎಲ್ಲಾ ಬಿದ್ದ ನೀರೆಲ್ಲ ಹಿಂಗಿ ಬಿಡ್ತದ್ರಿ. ಎಲ್ಲಿ ಮಳಿ ನೀರ್ ಇಂಗ್ತದಲ್ಲ ಆ ಭೂಮಿಗೆ ಬಲ ಬರ್ತದ. ಇದು ಒಂದಕ್ಕೊಂದು ಸೈನ್ಸ್ ಇಟ್ಟದ್ ಚಲೋ ಅದ್ರಿ. ಎಷ್ಟ್ ದಿನ ಹೇಳಿದ್ರು ಮುಗಿಯಂಗೇ ಇಲ್ಲ. ಒಂದು ಮಲ್ಚಿಂಗ್ ಮಾಡೋದ್ರಿಂದ 53 ತರ ಪ್ರಯೋಜನಗಳು. ಒಂದೇದ್ದು ನೆಲ ಕಾಯಂಗಿಲ್ಲ, ತೇವಾಂಶ ವೇ ಆಪರೇಟ್ ಆಗಂಗಿಲ್ಲ, ಇದು ಅಲ್ಲದೆ ಕಸ ಏಳಂಗಿಲ್ಲ, ಕಸಕ್ಕಾಗಿ ಲಾಗೋಡಿ ಮಾಡಂತ ಖರ್ಚು ಉಳಿತದ. ಆಮೇಲೆ ಇದು ಇನ್ನೊಂದು ಕೆಲಸ ಏನ್ ಮಾಡ್ತದ್ರಿ, ಗುರುತ್ವಾಕರ್ಷಣೆ ಶಕ್ತಿ ಯಾವಾಗ ನಾವು ಪಾಳೇಕರ್ ಅವ್ರು ಹೇಳಿದ್ದು ಗೊತ್ತ, ನಾವು ಸ್ವಂತ ವಿಜ್ಞಾನಿಗಳಲ್ಲ, ನಾವು ಸಾಲಿ ಕಲ್ತವ್ರಲ್ಲ, ಅವ್ರು ಹೇಳಿದ್ದನ್ನ ನಾವು ಕಲ್ಕೊಂಡ್ ಮಾಡಿದೇವು, ನಮ್ಗೆ ಚಲೋ ಆಗ್ಯದ ಇವತ್ತ. ಯಾವಾಗ ಗುರುತ್ವಾಕರ್ಷಣೆ ಶಕ್ತಿ ಕಮ್ಮಿ ಆಗ್ತದ, ಗಿಡದ ತಪ್ಪಲ ತಾನೇ ಉದುರ್ಸ್ಕೋತದ್ರಿ ಗಿಡ ತಾನ. ಎಲ್ಲಾ ಗಿಡಗಳ ತಪ್ಪಲ ಯಾವಾಗ ಉದುರ್ತಾವ ಅಂದ್ರೆ ಗುರುತ್ವಾಕರ್ಷಣೆ ಶಕ್ತಿ ಕಮ್ಮಿ ಆದಕರ. ಅದಕ್ಕೆ ತೇವಾಂಶ ಬೇಕಾಗ್ತದ ಅವಾಗ. ಅವಾಗ ತೇವಾಂಶ ಬೇಕಾದಕರ ತನ್ನ ತಪ್ಪಲ ತಾ ಉದುರ್ಸ್ಕೊಂಡು ಭೂಮಿ ಕಾಯ್ಲಾರ್ದಂಗ ನೋಡ್ಕೋತದ, ಗಾಳಿ ಆಡ್ಲಾರ್ದಂಗ ನೋಡ್ಕೋತದ, ತೇವಾಂಶ ಆಡ್ಲಾರ್ದಂಗ ನೋಡ್ಕೋತದ. ತಾ ನಿಸರ್ಗದೊಳಗೆ ಇಂಥ ನಿಯಮ ಅದಾವ. ಅವಾಗ 1000 ಫೂಟ್ ಕೆಳಗಿನ ತೇವಾಂಶ ಮ್ಯಾಲ ಬರ್ತದ್ರಿ.
ನಿಸರ್ಗದೊಳಗ ಆ ನಿಯಮ ಅದ ಬಾಳ್ಯಾಕರ್ ಅವ್ರು ಹೇಳ್ತಾರೆ. ಆ ತೇವಾಂಶ ಬರ ಮುಂದಾಗ ಏನ್ ಮಾಡ್ತೀರಿ, 1000 ಫೀಟ್ ತಳಗಿನ ತೇವಾಂಶ ಬರ ಮುಂದಾಗ ಸಾರಜನಕ, ರಂಜಕ, ಪೊಟ್ಯಾಶ, ಕಬ್ಬಿಣ, ಸತ್ವ, ಮ್ಯಾಂಗನೀಸ ಎಲ್ಲಾ ತರದ ಬೆಳೆಗಳಿಗೆ ಬೇಕಾದಂತ ಎಲ್ಲಾ ಜೀವನ ಸತ್ವಗಳನ್ನ ತಗೊಂಡ್ ಬರ್ತದ್ರಿ ಆ ತೇವಾಂಶ. ಅವಾಗ ಇದು ಮ್ಯಾಲ ಸೆಕ್ಯೂರಿಟಿ ಇದ್ದಿದ್ದಿಲ್ಲ, ತೇವ ಮಲ್ಚಿಂಗ್ ಇದ್ದಿಲ್ಲಪ್ಪ ಅಂದ್ರ ಅದನ್ನು ಆಪರೇಟ್ ಆಗ್ತದ. ಅವಾಗ ರೈತಗ ನುಸ್ಕಾನ ಆಗ್ತದ. ಆ ನುಸ್ಕಾನ ಬರ್ಸ್ಲಾಕ ಇವ್ನಿಗೆ ಆಗಲಾರ್ದಕ್ಕ ಸಮಸ್ಯೆಗಳು ಉದ್ಭವ ಆಗ್ಲಕತ್ತಾವ. ರೈತಗ್ ಯಾಕೆ ಸುಖ ಆಗಲಾಗ್ಯದ, ರೈತರ ಮಕ್ಳಿಗೆ ಯಾಕೆ ಹೆಣ್ಣು ಕೊಡಲಾಗ್ಯಾರ ಅಂದ್ರ ರೈತ ನಿಜವಾಗಿ ರೈತ ಹಾಕಿ ಮಾಡಲಾಗ್ಯಾನ, ತಿಳ್ಕೊಂಡು ಮಾಡಲಾಗ್ಯಾನ. ನೋಡ್ರಿ, ನಾವು ಗೋಳಗುಂಟದಾಗ ನಿಂತು ಚಲೋದು ಮಾತಾಡಿದ್ರ ಚಲೋದ 6 ಸಲ ಕೇಳಿಸ್ತದ.
ಹೌದು.
ನಾವು ಸುಮಾರು ಶಬ್ದ ಉಪಯೋಗ ಮಾಡಿದ್ರ ಸುಮಾರು ಶಬ್ದನೇ 6 ಸಲ ಉಪಯೋಗ ಮಾಡ್ತದ. ನಾವು ಕೃಷಿ ಮಾಡೋ ಮುಂದಾಗ ನಾವು ಭೂಮಿ ತಾಯಿಗೆ ಹಿತವಾದಂತ ಕೆಲಸ ಮಾಡಿದ್ವಿ ಅಂದ್ರೆ ಭೂಮಿ ತಾಯಿ ನಮ್ಗೆ ಸಲುತ್ತಾಳ. ಇದಕ್ಕೆ ಯಾರು ದೃಢೀಕರಣ ಮಾಡುವ ಅವಶ್ಯಕತೆನೇ ಇಲ್ಲ. ಗಿಡಗಳಿಗೆ ಹಾಕ್ಲಿಕ್ಕ ಇದು ಒಂದ್ ತರ ಚಗಳ ಚಿಪಾಟಿ ಲೇಯರ್ ಒಂದ್ 6-8 ಇಂಚಿಂದು, ಅದ್ರ ಮ್ಯಾಲ ಸಗಣಿ ಗೊಬ್ಬರ, ಆಮೇಲೆ ಮತ್ತೆ ಚಗಳ ಚಿಪಾಟಿ ಕೃಷಿ ತ್ಯಾಜ್ಯ ವಸ್ತುಗಳನ್ನ ಹಾಕಿ 5 ಲೇಯರ್ ರೆಡಿ ಮಾಡ್ಕೊಂಡಿದ್ದೇವ್ರಿ. 5 ಲೇಯರ್ ರೆಡಿ ಮಾಡ್ಕೊಂಡು ನಮ್ಮ ಗೋಮೂತ್ರಗಳನ್ನ ಏನ್ ಶೇಖರಣೆ ಮಾಡ್ಕೊಂಡಿರ್ತೇವೆ, ಇಲ್ಲೆಲ್ಲೇ ಇಲ್ಲೆಲ್ಲೇ ಒಂದೊಂದು 5-5 6-6 ಫುಟಿಗೆ ಒಂದೊಂದು ಒಳಗ ಇದು ಮಡಿ ಕಟ್ಟಿದೆವು.
ಮಡಿ ಮಾಡಿ.
ಇದ್ರೊಳಗ ಒಂದೊಂದು ಬ್ಯಾರಲ್ ಉಚ್ಚಿ ಕಟ್ತೇವ್ರಿ ಮ್ಯಾಲ. ಈ ಉಚ್ಚಿ ಕಟ್ಟಿದ್ದಕ್ಕ ಈ ಹೆಂಡಿ ಒಳಗ ಒಂದು ರಾಸಾಯನಿಕ ಕ್ರಿಯೆ ಹೊಂದಿ ಗೊಬ್ಬರ ಎಷ್ಟು ಸ್ಟ್ಯಾಂಡರ್ಡ್ ಆಗ್ತದ್ರಿ ಅಂದ್ರ ಯಾವ ರಾಸಾಯನಿಕ ಗೊಬ್ಬರನು ಇದರಷ್ಟು ಸ್ಟ್ಯಾಂಡರ್ಡ್ ಆಗಂಗಿಲ್ರಿ. ಇದನ್ನ ಸ್ವಲ್ಪ ಪ್ರಮಾಣದೊಳಗ ಒಂದು ಎಕರೆಕ್ ಒಂದು 100 ಕೆಜಿ ತಗೊಂಡ್ ಬಿತ್ತಿದ್ರ ಅದು 2, 3, 4 ಚೀಲ ಗೊಬ್ಬರ ಬಿತ್ತದಟ್ಟು ಕೆಲಸ ಮಾಡ್ತದ್ರಿ. ನಾವು 10 ಬುಟ್ಟಿಗಟ್ಲೆ ಹಾಕೋದ್ ಬೇಡ, ಬರೇ 2 ಬಗಸಿ ಹಾಕಿದ್ರೆ ಆಯ್ತು, ಅದ್ ಕೆಲಸ ಮಾಡ್ತದೆ ನಮ್ ಗೊಬ್ಬರ. ಅದಕ್ಕೆ ಹಿರಿಯರು ಏನಂತಾರ, ನಿನ್ನಲ್ಲಿ ಹಾನ ನೀ ನೋಡಿಲ್ಲ, ನಿನಗವ ತಿಳಿದಿಲ್ಲ ಅಂತಂದ್ರ ದೇವ್ರ ಎಲ್ಲಿ ಅದಾನಪ್ಪ ಅಂತಂದ್ರ ಎಲ್ಲರಿ ಇಲ್ಲ, ನಮ್ಮೊಳಗೆ ಹಾನ. ಅದಕ್ಕೆ ನಮ್ ಬಲ್ಯಕ್ಕೆ ಎಲ್ಲಾ ವ್ಯವಸಾಯ ಮಾಡೋಂತ ಕಲೆಗಳದಾವ. ಅದಕ್ಕೆ ನಾವು ಬಳಸಿ ಇದು ನಮ್ಗೊಂದು ವಾರ 15 ದಿನ ನರ್ಸರಿ ಮಳಿ ನೀರು ಬಹಳ ಅತಿ ಅದ್ಭುತ ಸ್ವೀಟ್ ಇರ್ತಾವ.
ಅಚ್ಚಾ ಅಚ್ಚಾ.
ಈ ಸಸಿಗಳಿಗೆ ನಾವು ಮತ್ತ ದನಗಳಿಗೆ ಅದು ಉಪಯೋಗ ಮಾಡೋದ್ರಿಂದ ಬಹಳ ಅತಿ ಚಲೋ ಆಗ್ತದೆ.
ಇವೆರಡೇನು ಸರ್ ಒಂದು ಫಿಲ್ಟರ್ ಮಾಡ್ಲಿಕ್ಕೆ?
ಇದು ಮೊದಲ ನಾವು ಈ 20 ವರ್ಷದಿಂದ ಸಾವಯವ ಕೃಷಿ ಮಾಡ್ತಿದ್ದೇವ್ರಿ. ಅವಾಗ ಬಯೋಡೈಜೆಸ್ಟರ್ ಅಂತ ಹೇಳಿ ನಿರ್ಮಾಣ ಮಾಡಿದ್ದೇವೆ ಇದನ್ನ. ನಾವ್ ಈಗ ಶೂನ್ಯ ಬಂಡವಾಳದ ನೈಸರ್ಗಿಕ ಕೃಷಿ ಆ ಡೈಜೆಸ್ಟರ್ ಇಡೀ ಹೊಲನೇ ಡೈಜೆಸ್ಟರ್ ಅದಕ್ಕೆ ಈ ಡೈಜೆಸ್ಟರ್ ಅವಶ್ಯಕತೆ ಬೀಳಿಲ್ಲ. ಇದು ಮನೆ ನೀರ ಶೇಖರಣೆ ಮಾಡ್ಕೊಂಡು ಉಪಯೋಗ ಮಾಡ್ತಿದ್ದೇವ್ರಿ. ಇದ್ರಾಗ ಆರೋದ ನೀರ್ ಬಂದ್ ಬೀಳ್ತಾವ್ರಿ, ಅಲ್ಲಿ ಆರೋ ಕುಂಡ್ರಿಸಿದೇವ್ರಿ. ಆರೋದ ನೀರ್ ಬಂದ್ ಬಿದ್ದಿದ್ದು ನರ್ಸರಿಗೆ ರಿಟರ್ನ್ ಮತ್ತೆ ಆರೋ. ನಾವು 20 ವರ್ಷ ಆಯ್ತು ನಾವು ನೆಲನೇ ನೋಡಿಲ್ಲ ಇದು. ಈ ತೆಂಗಿನ ಪರಿಕಿ, ಸುಟ್ಟ ಪೆಟ್ಟ ಪಟ್ಟಿ ಏನೇ ಕೃಷಿ ತ್ಯಾಜ್ಯ ವಸ್ತು, ಕಟ್ಟಿಗಿ, ಚಗಳ ಚಿಪ್ಪಟ್ಟಿ ಸಿಕ್ಕರೆ ಹಿಂಗೆಲ್ಲ ಮಲ್ಚಿಂಗ್ ಮಾಡ್ತೇವೆ. ಮಲ್ಚಿಂಗ್ ಮಾಡ್ದೇವಪ್ಪ ಅಂದ್ರ ಸೂಕ್ಷ್ಮ ಆರೋಗಳು ಕುಂದ್ರಿಸಿ ಬಹಳ ಆಳವಾದ 800 ಫೂಟಿನ ಕೆಳಗಿನ ನೀರ್ ಅದಾವ್ರಿ. ಆ ಆಳವಾದ ನೀರ್ ಏನದಾವಪ್ಪ ಅಂದ್ರ 1350 TDS ಅದ ರೀ. ಸೋಡಿಯಂ ಬಾಳ ಅದ, ಉಪ್ಪಿನ ಅಂಶ ಬಾಳ ಅದ ರೀ. ಅವು ಪಾಕೆಟ್ಕ್ ನೀರ್ ಹೊಡೆದೇವಪ್ಪ ಅಂತಂದ್ರ ಉಪ್ಪು ಶೇಖರಣೆ ಆಗ್ತದ, ನೀರ್ ಬಸದ್ ಹೋಗ್ತದ. ಉಪ್ಪು ಶೇಖರಣೆ ಎಷ್ಟು ತಡ್ಕೋತದ ತಡ್ಕೋತದ. ಉಪ್ಪು ಬಾಳ ಆಯ್ತು, ಮೆಲ್ಲ ಮೆಲ್ಲ ನೀರ್ ಹೊಡೆದು 8-9 ತಿಂಗಳ ನೀರ್ ಹೊಡೆದೇವ ಅಂದ್ರೆ ಏನಾಗ್ಬಿಡ್ತರಿ, ಉಪ್ಪು ಬಾಳ ಆಗಿ ಎಲಿ ಒಳಗಿನ ರಸ ಹೊಳ್ಳಿ ರಿಟರ್ನ್ ಜಗ್ಗಿ ಗಿಡನೇ ಒಣಗಿಸಿ ಬಿಡ್ತಾರೆ, ಸಸಿನೇ ಒಣಗಿ ಬಿಡ್ತಾವ. ಅದಕ್ಕೆ ನಾವು ಮಣ್ಣು ಪರೀಕ್ಷೆ, ನೀರ್ ಪರೀಕ್ಷೆ ಅದು ಮಾಡಂಗಿಲ್ಲ ಪಾಳ್ಯಕರ್ ಅವ್ರ ಕೃಷಿ ಮಾಡೋರು ಯಾರು. ಅದಕ್ಕೆ ಅನಿವಾರ್ಯವಾಗಿ ಸಸಿ ತಯಾರು ಮಾಡೋ ಮುಂದಾಗ ಕೂಸಿನ ಜಾಕಿ ಮಾಡೋದು ಅಟ್ಟೆ, ಸಸಿನ ಜಾಕಿ ಮಾಡೋದು ಅಟ್ಟೆ. ಅನಿವಾರ್ಯವಾಗಿ ನಾವು ನೀರನ್ನು ಪರೀಕ್ಷೆ ಮಾಡ್ಲಿಕ್ಕಾಗಿ ಇದ್ರಾಗ ನೀರ ಸೋಡಿಯಂ ಬಹಳ ಅದ, ಇದಕ್ಕೆ ನೀವು ಆರೋ ಕುಂದ್ರಸಿದ್ರೆ ಮಾತ್ರ ನಿಮ್ಗೆ ಸಸಿ ಮಾಡ್ಲಕ್ ಬರ್ತದೆ. ಇಲ್ಲಿಕಾದ್ರೆ ಎಲ್ಲರ ಸಿಹಿ ನೀರಿದ್ದಲ್ಲಿ ಹೋಗಿ ನೀವು ನರ್ಸರಿ ಮಾಡ್ರಿ ಅಂದ್ರು. ಈ ನೀಲಿದೆಲ್ಲ ಬಿಟ್ಟು ಎಲ್ಲರೇ ಹೋಗಿ ನರ್ಸರಿ ಮಾಡೋದಕ್ಕಿಂತ ಇಲ್ಲೇ ಮಾಡ್ಬೇಕಂತ ಹೇಳಿ ನೀವು ಕುಂದ್ರಸ್ಕೊಂಡಿದ್ದೇವ್ರಿ. ಈಗ ನಿನ್ನೆ ಇದನ್ನ ಕುಂದ್ರಿಸಿದೆವು. ಇನ್ನು ಇದೆಲ್ಲ KEB ಇದು ಅಧಿಕೃತ ಮಾಡ್ಕೊಂಡು ಚಾಲು ಮಾಡ್ಬೇಕಂತ ಇನ್ನ ಇದು ಚಾಲು ಮಾಡಿಲ್ಲ. ನಿನ್ನೆ ಕುಂದ್ರಿಸ್ಯಾರ, ಪೂಜೆ ಮಾಡ್ಯಾರಿ. ಪ್ಲೇಟ ಇದು 1,15,000 ರೂಪಾಯಿದಾಗ ಹುಬ್ಬಳ್ಳಿ ಒಳಗೆ ಒಬ್ರು ಇದ್ರ ಮಾಡಿ ಕೊಡೋರು ಅದಾರ, ಬಸವರಾಜ್ ಅಂತ ಹೇಳಿ. ಅವರು ರೈತರ ಮಗನೇ. ಅವರು ನಮ್ಗ ರೈತರಿಗಾಗಿ ಒಂದ್ ಏನಾರ ಕೆಲಸ ಮಾಡೋನು, ಅವರೆಲ್ಲ ಬಹಳಷ್ಟು ಇವು ಯೂನಿಟ್ಗಳು ಕುಂಡ್ರಿಸಿ ಒಳ್ಳೆ ಉತ್ತಮ ಸ್ಥಿತಿಯಲ್ಲಿ ಅದಾರ ಈಗ ಅವರು. HK Patil ಅವರು ಅವ್ರಿಗೇನೋ ಎಲ್ಲ ರೈಲ್ವೆ ಸ್ಟೇಷನ್ದೊಳಗ ಇಂಥವು ಆರೋ ಕುಂದ್ರಸ್ಲಕ್ಕ, ನೀರು ಶುದ್ಧೀಕರಣ ಘಟಕಗಳನ್ನು ಕುಂದ್ರಸ್ಲಕ್ಕ ಕಾಂಟ್ರಾಕ್ಟ್ ಕೊಟ್ಟಿದ್ದಕ್ಕ ಅವ್ರು ತಮ್ಮ ಒಳ್ಳೆ ಒಂದು ಮನೋಭಾವನೆ ಇಟ್ಕೊಂಡು ಮಾಡ್ಯಾರ. ಅವ್ರಿಗೆ ಈಗ ಸಾಕಷ್ಟು ಅನುಕೂಲ ಆದ ಬಳಿಕ ಅವ್ರ ಮನಸ್ಸಿನಾಗ ಏನೋ ಒಂದ್ ಚಲೋದು ಬಂದು ಯಾರ್ಯಾರ ರೈತರಿಗೆ ಒಬ್ಬ ಒಂದು ಒಳ್ಳೆ ರೈತರಿಗೆ ನಾವು ಇಂಥದ್ದು ಮಾಡಿ ಕೊಡ್ಬೇಕನ್ನೋ ಟೈಮ್ದಾಗ ನಾವು ಅವ್ರ ಬೆಲೆಗೆ ಹೋಗಿದ್ದೆವು. ಅವ್ರು ನಾವು ಬರೇ 4-2-3 ಲಕ್ಷ ರೂಪಾಯಿದಷ್ಟು ಸಾಮಾನುಗಳನ್ನು ಬರೇ 1 ಲಕ್ಷ ರೂಪಾಯಿದಾಗ ಕೊಂಡಿಸ್ಕೊಟ್ಟಾರ ನಮಗೆ. <laughs> ಈಗ ಅವ್ರನ್ನೂ ಸ್ಮರಿಸಬೇಕಾಗ್ತದೆ ನಾವು, ನಮ್ಗೆ ಯಾರು ಈ ಮಾಡ್ಯಾರ ಅವ್ರಿಗೆ. ಮಂದಿ ಎಲ್ಲ ಬಂದವರು ಈ ಹೊಸ ರೈತರು ಹುಡುಗರು ಒಕ್ಕತನ ಮಾಡ್ಕತ್ತಾರ ಈಗ ಯುವ ಪೀಳಿಗೆ. ಅವ್ರೆಲ್ಲರೂ ಬಂದ್ ಬಂದು ಹೊಳ್ಳಿ ಹೋಲ್ಕತ್ರು ನೆಲ್ದಾನು ನೋಡಿ ನೋಡಿ. ಯಾಕ್ರಿಪ್ಪ ಹೊಳ್ಳಿ ಹೋಲ್ಕತ್ರಿ ಅಂದ್ರೆ, ಇಲ್ರಿ ನಮ್ಮ ಮನ್ಯಾಗ ಪ್ಯಾಕೆಟ್ ತೊಗೊಂಡ್ ಬಾ ಅಂದಾರ. ಯಾಕೆ ಮನ್ಯಾನವ್ರ ಪ್ಯಾಕೆಟ್ ತೊಗೊಂಡ್ ಬಾ ಅಂದಾರ? ನೀವು ಮಳೆಗಾಲದಾಗ ಒಯ್ದು ಹಚ್ರಿ, ಮತ್ತ ಜ್ವಾಕಿಗೆ ಕೂಸಿಗೆ ಹೆಂಗ್ ಒಯ್ತಾರಲ್ಲ ಹಂಗ ಗಾಡ್ಯಾಗ ಇಟ್ಕೊಂಡು ಒಯ್ರಿ, ಮೋಟರ್ ಸೈಕಲ್ ಮೇಲೆ ಅದು ಕಟ್ಕೊಂಡು ಹೋಗ್ಬೇಡ್ರಿ. ಆಮೇಲೆ ದೂರ ಹಾವೇರಿ, ರಾಣಿಬೆನ್ನೂರ, ದಾವಣಗೆರೆ, ಹಿಂಗ್ ಚಿಕ್ಕಮಗಳೂರ, ಮೈಸೂರ, ಚಿಕ್ಕಬಳ್ಳಾಪುರ ಮಂದಿ ಬರ್ತಾರ್ರಿ. ಅವ್ರು ಬಂದವ್ರು ಏನ್ ಮಾಡ್ತಾರ್ರಿ, ಹಿಂಗ್ ಪೆಂಡಿ ಕಟ್ಟಿ ಕೊಟ್ಟೇವಂದ್ರ ಇಲ್ಲೊಮ್ಮೆ ಎತ್ತಿಡುದು, ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ಒಮ್ಮೆ ಎತ್ತಿಡುದು, ಬಸ್ನಾಗಿನ ತಳ ತಳಗ ಇಡುದು, ಆಮೇಲೆ ತಮ್ಮ ಊರಿಗೆ ಹೋಗ್ತಾನೆ ಎತ್ತುದು ಇಳುದು ಮಾಡಿ ಮೆಂತೆ ಪರದಗತ್ಲೆ ಬಾಡಿ ಅವು ಅಲ್ಲಿ ಹತ್ಲಾರ್ದಂಗ ಆಲ್ಕತ್ತವ್ರಿ. ಅದಕ್ಕ ಅವ್ರೆಲ್ಲಾರು ಪ್ಯಾಕೆಟ್ದಾಗಿ ಬೇಡ್ಲಕತ್ರು. ನಾವು ಪ್ಯಾಕೆಟ್ದಾಗಿ ಮಾಡಬಾರ್ದು ಅಂತ ಹೇಳಿ ಪಾಳ್ಯಕರ್ ಸಿಸ್ಟಮ್ದೊಳಗ ಕುಂಡದಾನು ಪ್ಯಾಕೆಟ್ದಾನು ಸಸಿ ಹಚ್ಚಬೇಡ ಅಂತ ಹೇಳ್ಯಾರ ನಮ್ಗೆ. 16 ವರ್ಷ ಮಂದಿಗೆಲ್ಲ ಹೇಳ್ದೇವ್ ನಾವು, ಇದು ಪ್ಯಾಕೆಟ್ದಾಗಿನೂ ಮಾಡಿ ಹಚ್ಚಿದ್ರಿಂದ ಭೂಮಿ ಸಂಬಂಧ ಕಳ್ಕೊಂಡಿರ್ತಾವ, ಬೇರ ಕೊಯ್ಲಾಗಿರ್ತಾವ, ಆಮೇಲೆ ಬರ ನೀಗಿಸುವ ಶಕ್ತಿ ಇರುದಿಲ್ಲ ಇವಕ್ಕ. ಇವು ಹಾಸ್ಟೆಲ್ದೊಳಗ ಹುಡುಗರ್ನ ಇಟ್ಟು ಬೆಳೆಸಿರ್ತಾರ. ತಂದೆ ತಾಯಿ ಇಬ್ರು ನೌಕರಿ ಮಾಡೋರು ಏನ್ ಮಾಡ್ತಿರ್ತಾರ, ಎಲ್ಲೋ ದೊಡ್ಡ ಶಾಲೆ ರೆಸಿಡೆನ್ಸಿ ಶಾಲೆಗೆ ಹಾಕಿ ಶಾಲಿ ಕಲಿಸ್ತಿರ್ತಾರ. ಅವು ಎಟ್ರ ಪುರ್ತಕ್ಕೆ ಮಕ್ಕಳು, ಅವ್ರ ಅಟ್ರ ಪುರ್ತಕ್ಕೆ ತಂದೆ ತಾಯಿಗಳು. ಹಂಗ ಇವು ಭೂಮಿ ಸಂಬಂಧ ಕಳ್ಕೊತಾವ ಅಂತ ಹೇಳ್ಯಾರಪ್ಪ, ಬ್ಯಾಡ ಅವನ್ನೇ ಇವ್ನ್ ಬ್ಯಾಡ ಅವನೇ ಹಚ್ಚಿರಿ ಅಂದ್ರೂ ಅವ್ರು ಬರೇ ಕೇಳೋರು ಹೋಗೋರು. ನಾವು 16 ವರ್ಷ ಹೇಳಿದೆವು. 16 ವರ್ಷ ಆದ ಬಳಿಕ ನಮಗೂ ಮನಸ್ಸಿಗೆ ಏನ್ ಅನಿಸ್ತು, ಬರೋ ರೊಕ್ಕ ಯಾಕೆ ಬಿಡಬೇಕು ಅಂತೇಳಿ ಈಗ 3 ವರ್ಷದಿಂದ ಇದು ಶೆಡ್ನೆಟ್ ನಾವು ಮಾಡಿ ಹಿಂಗ್ ನರ್ಸರಿ ಮಾಡ್ಲಕತ್ತಿದೇವ್ರಿ. ಒಂದ್ ವರ್ಷ ಸುರಿನ ವರ್ಷ 7.5 ಲಕ್ಷ ಆಗ್ಯದ್ರಿ.
ಎರಡನೇ ವರ್ಷ 15 ಲಕ್ಷ ಆಗ್ಯದ್ರಿ. ಹೋದ ವರ್ಷ 20 ಲಕ್ಷ ಆಗ್ಯದ್ರಿ. ಈ ಸಲ 53 ಲಕ್ಷ ಆಗ್ಯದ್ರಿ 2 ವಾರದಾಗ ರೀ.
53 ಲಕ್ಷ ಓನ್ಲಿ ಸಸ್ಯದಿಂದ?
ಸಸ್ಯದಿಂದ ಆಗ್ಯದ್ರಿ. ಮತ್ತೆ ಇತರ ಕೃಷಿಯಿಂದ ಏನದ, ನಮ್ದು 5 ಎಕರೆ ಹಾರ್ಟಿಕಲ್ಚರ್ ಕ್ರಾಪ್ ಅದ ರೀ. ಉಳ್ಕಿದ್ 25 ಎಕರೆ ಏನದ, ಹೆಸರ, ಅಲಸಂದಿ, ಮುಕ್ಣಿ, ಹುರ್ಲಿ ಬೆಳಿತೇವೆ. ನಮ್ಮ ದನಗಳಿಗೆ ಮತ್ತು ನಮ್ಮ ಮನೆಗೆ ಬೇಕಾದ ಕಾಳ ಕಡಿ ಎಲ್ಲಾನು ಬೆಳ್ಕೊತೇವೆ. ನಾವು ಏನೂ ತರಂಗಿಲ್ಲ. ಕಡ್ಡಿ ಡಬ್ಬಿ ಮತ್ತು ಅರಿವಿ ಇಷ್ಟು ಉಪ್ಪ ತರ್ತೇವೆ. ಆಮೇಲೆ ಎಣ್ಣೆನೂ ಸಹಿತ ನಾವೇ ಇಲ್ಲಿ ನಮ್ಮ ಮನೆಗೆ ಉಪಯೋಗ ಮಾಡ್ತೇವೆ. 20 ವರ್ಷ ಆಯ್ತು ನಾವು ಯಾರು ದವಾಖಾನೆಗೆ ಹೋಗಿಲ್ಲ, ಗುಳಿಗೆ ನುಂಗಿಲ್ಲ, ನಮ್ಮ ಆರೋಗ್ಯ ಕೆಟ್ಟಿಲ್ಲ. ಯಾವಾಗಲೂ 12 ತಾಸು ಕೆಲಸ ಮಾಡ್ತೇವೆ. ನಮ್ಗೆ ಊರದು ಯಾರ್ದು ಅಧ್ಯಕ್ಷರಿಲ್ಲ ಗೊತ್ತಿಲ್ಲ, ಪಂಚಾಯತಿ ಮೆಂಬರ್ಗಳು ಗೊತ್ತಿಲ್ಲ, ಯಾರು ಪ್ರಧಾನಮಂತ್ರಿ ಆದರು, ಯಾರು ಮುಖ್ಯಮಂತ್ರಿ ಆದರು, ಯಾರು ಯಾರು ಏನು ಮಾಡಿದ್ರು ಅನ್ನೋದು ನಾವು ಯಾವುದೂ ತಲೆ ಹಾಕೊಳಂಗಿಲ್ಲ. ಪೇಪರ್ ಓದಂಗಿಲ್ಲ ರೀ, ರೇಡಿಯೋ ಕೇಳಂಗಿಲ್ಲ, ಟಿವಿ ನೋಡಂಗಿಲ್ಲ ನಮ್ಮ ಮನ್ಯಾಗ ಯಾರು. ನಮ್ಮ ದನ, ನಮ್ಮ ಕರ, ನಮ್ಮ ಬೆಳಿ ನಾವು ಚಂದಾಗಿ ಇದ್ರೆ ಜಗತ್ತು ಚಂದ ಇರ್ತದ. ಸಿದ್ದೇಶ್ವರ ಅಪ್ಪ ಹೇಳ್ಯಾರ, ಊರು ಹೊಸಬರಿ ತಗೊಂಡು ನೀ ಏನು ಮಾಡವ, ನಿನ್ಗೆ ಎದಕ್ ಬೇಕು ಊರು ಹೊಸಬರಿ ಅಂದ್ರೆ. ಅದಕ್ಕೆ ನಾವು ಹೊರಗಿಂದ ಯಾವ್ದನ್ನು ಯಾವ್ದು ತಲೆ ಕೆಡಿಸ್ಕೊಳ್ಳಾರ್ದೆ ನಮ್ಮ ಕೃಷಿ ಬಗ್ಗೆನೇ ನಮ್ಮ ಮಕ್ಳಾಯ್ತು. ನಮ್ಮ ಮಕ್ಳಾದ್ರೂ ಹಂಗೆ ಅದಾರ. ಈಗ ಹೆಂಗ್ ಅದಾರ ಇಲ್ಲೇ ಇರ್ತಾರ. ನಾವು ಹೋಗಂದಕರ ಮೋಟರ್ ಸೈಕಲ್ ಮೇಲೆ ಹೋಗೋಣ ಬರ್ತಾರ ಹೊರತು ಎಲ್ಲಾರ ತಳಗಿಳಿದು ಕೂತ್ ಮಾತಾಡಲ್ಲ ಅವರು. ಅವ್ರಿಗೆ ಅದೇ ಸಂಸ್ಕಾರ ಕೊಟ್ಟಿದ್ದೆವು. ಯಾರಿಗೆ ಸಾಲಿ ಭಾಳ ಕಲ್ಸಿಲ್ರಿ. ಒಬ್ಬನಿಗೆ ಆಟೋಮೊಬೈಲ್ ಡಿಪ್ಲೊಮಾ ಮಾಡಿಸಿದೆವು. ಅವ್ನಿಗೆ ಆಸ್ಟ್ರೇಲಿಯಾ ಕಳ್ಸ್ಲಿಕ್ಕೆ ಅವ್ರ ಮಾಸ್ತರ್ ಚಲೋ ಅದನ, ಶಾಣೆ ಅದನ ಬಾಗಲಕೋಟೆ ಇದ್ರಾಗ. ನಾವು ಹೇಳಿದೆವು, ಏನೇ ಕಲಿಸ್ರಿ ಏನೇ ಮಾಡಿದ್ರಿ ಒಕ್ಕಲ್ತನನೇ ಮಾಡ್ಬೇಕು. ನಮ್ಮ ಮಕ್ಕಳು ನಮಗೆ ಸಾಹೇಬ್ರ ಆಗ್ಬೇಕು, ಅವ್ರ ಹೆಂಡ್ರಿ ಸಾಹೇಬ್ರ ಆಗ್ಬಾರ್ದು, ಮಂದಿ ಸಾಹೇಬ್ರ ಆಗ್ಬಾರ್ದು. ಈಗ ಅವ್ರ ಹೆಂಡ್ರಿ ಸಾಹೇಬ್ರ ಆದ್ರೆ ನಾವು ನಾಳೆ ಮುದುಕರಾದ ಬಳಿಕ ನಮಗೆ ಬಲ್ಯಕ್ಕೆ ಯಾರು ಬರ್ತಾರ? ಇವರೆಲ್ಲ ಮಂದಿ ಪುನಃ ಬಾಂಬೆ ಹೋದ್ರಪ್ಪ ಅಂದ್ರೆ ನೌಕರಿ ಮಾಡ್ಕೊತು. ಅದಕ್ಕೆ ನಮ್ಮ ಮಕ್ಳು ನಮ್ಮ ಬಲ್ಯಕ್ಕೆ ಇರ್ತಾರ್ರಿ, ಎಲ್ಲ ಕೆಲಸ ಮಾಡ್ತಾರ. ರಾತ್ರಿ ಸಹಿತ ಯಾರೇ ಬರ್ತಾರ, ಅಗಿ ಬೇಡ್ಲಕ್ ಬರ್ತಾರ, ಅಗಿ ಹೇರಿ ಕೊಡ್ತಾರ. ಯಾರೇ ನಾ ಇಲ್ಲಾರ್ದಕ್ಕಾರ ಮಂದಿ ಬರ್ತಾರ, ಅವ್ರಿಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರ, ಹೊಲ ತೋರಿಸ್ತಾರ. ತಾವು ನಾನು ಕೂಡ ನನ್ಕಿಂತ ಶಾಣೆ ಕಲ್ತಾರ. ಬಂದವರೆಲ್ಲ ಹೇಳ್ತಾರ, ನಿಮ್ಮ ಹುಡುಗರು ಭಾಳ ಶಾಣೆ ಅದಾರ ಅಂತ ಹೇಳ್ತಾರ. ಇದಕ್ಕಿಂತ ಹೆಚ್ಚಿನ ವಿದ್ಯೆ ಏನು ಹೇಳ್ಬೇಕಾಗ್ಯದ್ರಿ? ಸಾಕು, ನಮ್ಗೆ ಸಂತೋಷ ಅದ್ರಿ ಒಟ್ಟಿನ. ನೋಡ್ರಿ, ಆ ಗಿಡದಾಗ ನಾವು 19 ವರ್ಷ ಆಯ್ತು ನೀರು ಬಿಟ್ಟಿಲ್ಲ, ಪೈಪ್ ಇಲ್ಲ, ಡ್ರಿಪ್ ಇಲ್ಲ, ಏನೂ ಇಲ್ಲ. ಹರಿಗ್ ಸಹಿತ ಇರಬಾರ್ದು ಅದ್ರ ಲೆಕ್ಕ ನೋಡಿದ್ರೆ. ಯಾಕಂದ್ರೆ ಸ್ವಾಭಾವಿಕವಾಗಿ ತೆಂಗಿನ ಗಿಡ ಬೆಳೆಯುವ ಪ್ರದೇಶದೊಳಗೆ ತೆಂಗಿನ ಗಿಡ ಮುರ್ಕೊಂಡು ಬೀಳಕತ್ತಾವ. ಅಂತಂದ್ರೊಳಗೆ ಬೆಳೆದದ ಉಳ್ದದ ಮತ್ತ ಆಟ ಕಾಯಿ. ಇದೆಲ್ಲ ಪಾಳ್ಯಕರವ್ರ ಪುಣ್ಯದಿಂದ ಇದು. ಹಿಂಗೆಲ್ಲ ಕಟ್ಟಿಗೆ ಒಟ್ಟು ಸಹಿತ ಗಿಡದ ಬಡ್ಡೆಗೆ ಒಡ್ತೇವೆ. ತೇವಾಂಶ ಯಾರು ಬಿಡುದಿಲ್ಲ, ಪೋಷಕಾಂಶ ವಿಫಲ ಆಗ್ಬಿಡುದಿಲ್ಲ. ಆಮೇಲೆ ಭೂಮಿ ಬಹಳ ಮೆತ್ತಗಿರ್ತದೆ. ನೀವು ತೋರಿಸ್ತೀನಿ, ಅದ್ರ ಮಣ್ಣ ತೆಗೆದ್ರಿ ಟ್ರಕ್ ಗಟ್ಲೆ ಎರೆಹುಳದ ಗೊಬ್ಬರ ಸಿಗ್ತದೆ ಇದ್ರಾಗ.
ಹೌದೌದು.
ಮತ್ತ್ ರೀ ಇವೆಲ್ಲಾ ನೀರು ಬಂದು ಇಲ್ಲಿ ಶೇಖರಣೆ ಮಾಡ್ಕೊಳ್ಳೋಂಗ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಇರೋದ್ರಿಂದ ನೀರಿಗಾಗಿ ಭಾಳ ಮಹತ್ವ ಕೊಡ್ತೇವೆ. ಪ್ರತಿ ಒಂದು ಹನಿನೂ ನಮಗೆ ಬಂಗಾರದಂಗ ಕಾಣಿಸ್ತಾವ್ರಿ.